ಕಡೇಶ್ವಾಲ್ಯದಲ್ಲಿ ಸುಮಾರು ಅರವತ್ತೆಂಟು ಲಕ್ಷ ರೂಪಾಯಿ ಅನುದಾನದಲ್ಲಿ ನಿರ್ಮಾಣಗೊಂಡ ಗ್ರಾಮ ಪಂಚಾಯತ್ ಕಚೇರಿ ಹಾಗೂ ಸಭಾಂಗಣ ಕಟ್ಟಡ ಪ್ರಗತಿ ಸೌಧವನ್ನು ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ಅವರು ಲೋಕಾರ್ಪಣೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಸದಸ್ಯರೆಲ್ಲರೂ ಒಗ್ಗಟ್ಟಾಗಿ ಆಡಳಿತ ನೀಡಿದಾಗ ಇಂತಹ ಸುಂದರ ಕಟ್ಟಡಗಳು ನಿರ್ಮಾಣಗೊಳ್ಳುವುದಕ್ಕೆ ಸಾಧ್ಯವಿದ್ದು, ಜೊತೆಗೆ ಗ್ರಾಮದ ಅಭಿವೃದ್ಧಿಗೂ ಸಹಕಾರಿಯಾಗುತ್ತದೆ. ಕಚೇರಿಯಂತೆ ಪಂಚಾಯತ್ನ ಸೇವೆಗಳು ಕೂಡ ಸುಂದರವಾಗಿರಬೇಕು ಎಂದರು.
ಮತ್ತು ಅದು ಅವರ ಜವಾಬ್ದಾರಿ. ಅದು ಮಾರ್ಗಗಳಾಗಿರಲಿ, ಸೇತುವೆಗಳಾಗಲಿ, ಚೆಕ್ ಡ್ಯಾಮ್ಗಳಾಗಿರಲಿ, ನಾನು ಅದರ ನಂತರ ಅದನ್ನು ನೋಡಿಕೊಳ್ಳೋ ಕೆಲಸ ಗ್ರಾಮ ಪಂಚಾಯತ್ ಮತ್ತು ಆ ಊರಿನ ಜನರ ಜವಾಬ್ದಾರಿ. ನಾವು ಅನುದಾನಗಳನ್ನು ತರುವಲ್ಲಿ ಮಾತ್ರ ಕೆಲಸ ಮಾಡಿದ್ರೆ ಬಹಳ, ಆದ್ರೆ ಇದರ ಹಿಂದೆನೆ ನಾವು ಹೋಗ್ಕೊಂಡಿದ್ರೆ, ಈ ಭೂಮಿ ಪೂಜೆ ಉದ್ಘಾಟನೆ ಹಿಂದೆ ಹೋದ್ರೆ ಅಲ್ಲಿ ಪುನಃ ಹೋಗಿ ಕೆಲಸ ಮಾಡುವಂತ ಕಾರ್ಯಕ್ರಮಗಳು ಕಮ್ಮಿ ಆಗ್ತದೆ. ಆದ್ರೆ ಕೆಲವೊಮ್ಮೆ ನಮ್ಮ ಜನರು ಸಿಕ್ಲಿಕ್ಕೆ ಬೇಕಾಗಿ ಆದ್ರೂ ನಾವು ಇಲ್ಲಿ ಬರಬೇಕಾಗ್ತದೆ. ಜನರ ಟಚ್ ಇಲ್ಲದ್ರೆ ಸ್ವಲ್ಪ ದೂರ ಆಗ್ತದೆ. ಅದರಿಂದ ನಾವು ಪಂಚಾಯತ್ಗಳಿಗೆ, ಗ್ರಾಮ ಪಂಚಾಯತ್ಗಳಿಗೆ ಹೋಗುವಂತ ಪರಿಪಾಠವನ್ನು ಇಟ್ಕೊಳ್ಬೇಕಾಗ್ತದೆ. ಅದರಿಂದ ಆ ಮಟ್ಟದಲ್ಲಿ ನಾನಿವತ್ತು ನಿಮ್ಮ ಕಡೇಶ್ವಾಲ್ಯ ಗ್ರಾಮ ಪಂಚಾಯತ್ಗೆ ಬಂದಿದ್ದೇನೆ. ಬಹಳ ಸಂತೋಷ ಆಯ್ತು. ಇವತ್ತು.